ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ShreeAllinone ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಹುಣ್ಣಿಮೆ ದಿನ ಬಂದಿದೆ. ಹಾಗಾಗಿ ದೇವಿಯನ್ನು ಯಾವ ದಿನ ವಿಸರ್ಜನೆ ಮಾಡಬೇಕು, ಶುಕ್ರವಾರ ಸಂಜೆನೇ ಮಾಡಬೇಕಾ ಅಥವಾ ಮಾರನೇ ದಿನ ಶನಿವಾರ ವಿಸರ್ಜನೆ ಮಾಡಬೇಕಾ ಅಥವಾ 3 ದಿನ ಆದಮೇಲೆ ವಿಸರ್ಜನೆ ಮಾಡಬೇಕಾ ಅನ್ನೋದು ಎಲ್ಲರಿಗೂ ಗೊಂದಲ ಇದೆ. ಅದ್ರ ಬಗ್ಗೆ ನಾವು ತಿಳ್ಕೊಂಬರೋಣ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ದಿನ ಅಥವಾ ಯಾವ ಸಮಯದಲ್ಲಿ ದೇವಿಯನ್ನು ವಿಸರ್ಜನೆ ಮಾಡಬೇಕು ಅಂತ ತಿಳ್ಕೊಂಬರೋಣ. ಈ ದಿನ ವರಮಹಾಲಕ್ಷ್ಮಿ ಆಗಸ್ಟ್ 8ನೇ ತಾರೀಕು ಶುಕ್ರವಾರ ಬಂದಿದೆ. ಪೌರ್ಣಮಿ ಮಾರನೇ ದಿನ ಶನಿವಾರ ಬಂದಿದೆ. ಆದರೆ ಪೌರ್ಣಮಿಯ ತಿಥಿ ಶುಕ್ರವಾರ ಮಧ್ಯಾಹ್ನ ಯಾವ ಸಮಯದಲ್ಲಿ ಬಂದಿದೆ ಅಂತ ತಿಳ್ಕೊಳ್ಳೋಣ. ಮೊದಲು ಬಿಗಿನಿಂಗು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಧ್ಯಾಹ್ನ 2:12ಕ್ಕೆ ಪ್ರಾರಂಭವಾಗಿ ಮಾರನೇ ದಿನ ಅಂದರೆ ಶನಿವಾರ 9ನೇ ತಾರೀಕು ಮಧ್ಯಾಹ್ನ 1:24ಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯವಾಗುವ ತಿಥಿ ದಿನನ ನಾವು ಹುಣ್ಣಿಮೆ ಅಂತ ತಿಳ್ಕೋಬೇಕು. ಹಾಗಾಗಿ 8ನೇ ತಾರೀಕು ಹುಣ್ಣಿಮೆ ತಿಥಿ ಬಂದಿದ್ದರೂ ಕೂಡ ಅದು ಹುಣ್ಣಿಮೆ ಅಂತ ಅಂದ್ಕೊಳ್ಳೋದು 9ನೇ ತಾರೀಕು ಅಂದರೆ ಶನಿವಾರ ಹುಣ್ಣಿಮೆ ಅಂತ ಹೇಳ್ಬೋದು. ಹಾಗಾಗಿ ಶುಕ್ರವಾರ ಹುಣ್ಣಿಮೆ ತಿಥಿ ಬಂದ್ರೂ ಅದು ಹುಣ್ಣಿಮೆ ಅಂತ ಅನ್ಸ್ಕೊಳ್ಳಲ್ಲ. ಆದ್ದರಿಂದ ಶುಕ್ರವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ ಹೆಣ್ಮಕ್ಳು ಸಂಜೆ ಮುತ್ತೈದೆಯರನ್ನೆಲ್ಲ ಮನೆಗೆ ಕರೆಸ್ಬಿಟ್ಟು ಅವ್ರಿಗೆ ಅರಿಶಿನ ಕುಂಕುಮ ತಾಂಬೂಲ ಕೊಟ್ಟು ಕಳಿಸಿದ ನಂತರ ದೇವಿಗೆ ಕೆಂಪಾರತಿ ಮಾಡಿ ಆಮೇಲೆ ನಂತರ ಕದಲಿಸಬಹುದು. ಇನ್ನು ಕೆಲವರು ಆ ದಿನ ಲಕ್ಷ್ಮಿಯನ್ನು ಕದಲಿಸೋಕ್ಕೆ ಇಷ್ಟ ಇಲ್ಲ ಅನ್ನೋರು, ಅಂದರೆ ಮನೆಯ ಹೆಣ್ಮಕ್ಳನ್ನ ಹೇಗೆ ಶುಕ್ರವಾರ ಹೊರಗಡೆ ಕಳ್ಸ್ಕೊಂಡು ಕೊಡಲ್ವೋ ಅದೇ ರೀತಿ ಲಕ್ಷ್ಮಿನೂ ಕಳ್ಸ್ಕೊಂಡು ಕೊಡೋಕ್ಕೆ ಇಷ್ಟಪಡ್ದಿರೋರು ಮಾರನೇ ದಿನ ಅಂದರೆ ಶನಿವಾರ ಮಧ್ಯಾಹ್ನ 1:24 ಗಂಟೆಯ ನಂತರ ವಿಸರ್ಜನೆ ಮಾಡಬಹುದು. ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ ಇರ್ಬೋದು ಅಥವಾ ಮನೆಯಲ್ಲಿ ಯಾವುದೇ ಸೂತಕ ಆಗಬಹುದು ಅಥವಾ ಹೊರಗಡೆ ಎಲ್ಲಾದರೂ ಹೋಗಬೇಕಾದ ಸಮಯ ಬರಬೇಕಾಗಬಹುದು. ಆದ್ದರಿಂದ ಆ ದಿನವೇ ನೀವು ಬೇಕಾದರೆ ವಿಸರ್ಜನೆ ಮಾಡ್ಕೊಬೋದು. ಆ ದಿನ ಮಾಡೋಕ್ಕಾಗಲ್ಲ ಅಂತ ಅಂದವರು ಮಾರನೇ ದಿನ ಅಂದರೆ ಶನಿವಾರ ಮಧ್ಯಾಹ್ನ 1:24 ಗಂಟೆಯ ನಂತರ ಅಂದರೆ ರಾಹುಕಾಲ ಯಮಗಂಡ ಕಾಲ ಎಲ್ಲ ನೋಡಿಕೊಂಡು ಅದಾದಮೇಲೆ ಒಳ್ಳೆ ಸಮಯ ನೋಡಿಬಿಟ್ಟು ವಿಸರ್ಜನೆ ಮಾಡ್ಬೋದು. ಇನ್ನೂ ಒಂದಿನ ಇಡ್ಸ್ಕೋಬೋದು ಅಂತ ಅಂದ್ಕೊಂಡಿದ್ರೆ ಭಾನುವಾರ ರಾಹುಕಾಲ ಯಮಗಂಡ ಕಾಲ ನೋಡಿಕೊಂಡು ಮಾರನೇ ದಿನ ಅಂದರೆ ಭಾನುವಾರನೂ ನೀವು ವಿಸರ್ಜನೆ ಮಾಡ್ಕೊಬೋದು. 3 ದಿನವೂ ಇಟ್ಕೋತೀವಿ ಅಂತ ಅನ್ನೋದೇ ಆದರೆ ನೀವು ದೇವಿಗೆ ನೈವೇದ್ಯ, ಧೂಪ ದೀಪ ನೈವೇದ್ಯ ಎಲ್ಲ ಮಾಡಬೇಕು. ಹೂಗಳನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಸ್ವಚ್ಛವಾಗಿ ಮಡಿ ಮೈಲಿಗೆಯಿಂದ ಲಕ್ಷ್ಮಿಗೆ ಪೂಜೆ ಮಾಡಬೇಕು. ಆದ್ದರಿಂದ ನಿಮ್ಮ ಅನುಸಾರಕ್ಕೆ ತಕ್ಕನಾಗಿ ನೀವು 3 ದಿನ ಇಟ್ಕೊಬೋದು. ಮೊದಲನೇ ದಿನನೇ ವಿಸರ್ಜನೆಯೂ ಮಾಡ್ಬೋದು, ಎರಡನೇ ದಿನ ವಿಸರ್ಜನೆಯೂ ಮಾಡ್ಬೋದು, 3 ದಿನವೂ ಮಾಡ್ಕೊಬೋದು. ಆದರೆ ಶ್ರದ್ಧಾ ಭಕ್ತಿಯಿಂದ ನೀವು ಮಾಡಬೇಕಾಗುತ್ತೆ. ಯಾವ ಸಮಯದಲ್ಲಾದರೂ ನೀವು ವಿಸರ್ಜನೆ ಮಾಡ್ಕೊಬೋದು. ಶುಕ್ರವಾರ ಆದರೂ ಮಾಡ್ಕೊಬೋದು, ಶನಿವಾರ ಆದರೂ ಮಾಡ್ಕೊಬೋದು, ಭಾನುವಾರನಾದರೂ ಮಾಡ್ಕೊಬೋದು. ಯಾವುದೇ ಸಮಸ್ಯೆ ಆಗಲ್ಲ. ನೀವು ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ನೀವು ಮಾಡ್ಕೊಬೋದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.